ಹಾಸನಾಂಬ ಜಾತ್ರಾ ಮಹೋತ್ಸವಕ್ಕೆ ಇನ್ನೇನು ದಿನಗಣನೆ ಪ್ರಾರಂಭವಾಗಿ ಬಿಟ್ಟಿದೆ. ಈಗಾಗಲೇ ಹಾಸನದ ರಸ್ತೆ ರಸ್ತೆಗಳಲ್ಲಿ ವಿದ್ಯುತ್ ದೀಪಗಳ ಅಲಂಕಾರ ನಡೀತಾ ಇದೆ, ಎಲ್ಲಾ ಸಿದ್ಧತೆಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಹಾಸನದ ಕೆಲ ಕೆಲ ಭಾಗಗಳಲ್ಲಿ ತ್ಯಾಪೆ ಹಾಕುವ ರಸ್ತೆಗಳೆಲ್ಲೆಲ್ಲಿ ಗುಂಡಿ ಬಿದ್ದಿದೆಯೋ ಅವೆಲ್ಲನೂ ತ್ಯಾಪೆ ಹಾಕುವ ಕೆಲಸಗಳು ಕೂಡ ನಡೀತಾ ಇದೆ. ಆದ್ರೆ ನಗರದ ಪ್ರಮುಖ ರಸ್ತೆಗಳು ಗುಂಡಿ ಬಿದ್ದಿದ್ದು ಸಾರ್ವಜನಿಕರು ಮತ್ತು ವಾಹನ ಸವಾರರು ರಸ್ತೆಯಲ್ಲಿ ಸಂಚಾರ ಆಗದೇ ಇರತಕ್ಕಂಥ ಸ್ಥಿತಿ ನಿರ್ಮಾಣವಾಗಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಹಾಸನಾಂಬ ದರ್ಶನಕ್ಕೂ ಮುನ್ನ ಬರ್ತಕ್ಕಂಥ ಭಕ್ತಾದಿಗಳು ಹಾಸನದ ನರಕ ದರ್ಶನವನ್ನ ಅನುಭವಿಸಬೇಕಾದಂತ ದುಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ ಹಾಸನದಲ್ಲಿ. ಹಾಸನದ ಬೇರೆ ಬೇರೆ ಪ್ರಮುಖ ರಸ್ತೆಗಳ ಬಗ್ಗೆ ನಾನು ಮಾತಾಡಕ್ ಹೋಗೋದಿಲ್ಲ. ಇನಿಷಿಯಲಿ ಹಾಸನಕ್ಕೆ ಬರ್ತಕ್ಕಂಥ, ಹಾಸನಾಂಬ ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತಾದಿಗಳು ಹಾಸನದ ಬಸ್ ನಿಲ್ದಾಣಕ್ಕೆ ಬರ್ತಾರೆ. ಬಸ್ ನಿಲ್ದಾಣಕ್ಕೆ ಬಂದು ಇನ್ನೇನಲ್ಲಿ ಆಟೋ ಹತ್ತಿದ ತಕ್ಷಣ, ಥೂ, ಇದು ಯಾವ್ದ ಮಾರಾಯ ಹಾಸನ, ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಇರೋ ರೋಡೇ ಸರಿ ಇಲ್ವಲ್ಲ ಮಾರಾಯ, ಇನ್ನೇನ್ ಹಾಸನ ಅಭಿವೃದ್ಧಿ ಆಗೋಗ್ಬಿಟ್ಟಿದೆ ಅಂತ ಜನ ಮಾತಾಡ್ಕೊಳ್ತಾರೆ. ಕಾರಣ ಏನು ಅಂತ ಅಂದ್ರೆ, ಹಾಸನದ ಹೊಸ ಬಸ್ ನಿಲ್ದಾಣದಿಂದ ನೀವು ಆ ನರ್ಸಿಂಗ್ ಕಾಲೇಜು ಪಕ್ಕ ಬಂದು ಹಳೆ ತಹಸೀಲ್ದಾರ್ ಆಫೀಸ್ ಇತ್ತಲ್ಲ, ಅಲ್ಲಿ ಬರೋವರೆಗೂ ಕೂಡ ನರ್ಸಿಂಗ್ ಕಾಲೇಜ್ ರೋಡು ಸಂಪೂರ್ಣವಾಗಿ ಹಾಳಾಗೋಗ್ಬಿಟ್ಟಿದೆ. ಅಂಡ್ ಅರ್ಕಲಗೂಡಿಗೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆ ಸಂಪೂರ್ಣವಾಗಿ ಹಾಳಾಗೋಗ್ಬಿಟ್ಟಿದೆ. ನೀವು ಬೇರೆ ಯಾವ ರಸ್ತೆ ಸರಿ ಮಾಡ್ತಿರೋ ಬಿಡ್ತಿರೋ, ಕೊನೆ ಪಕ್ಷ ಜನ ಬಸ್ ಇಳಿದು ಹಾಸನ ನಗರಕ್ಕೆ ಎಂಟ್ರಿ ಕೊಡ್ತಕ್ಕಂಥ ರಸ್ತೆ ಯಾವ್ದ್ರಿ, ಆ ರಸ್ತೆನೆ ಸಂಪೂರ್ಣವಾಗಿ ಗುಂಡಿ ಬಿದ್ದು ಹೋಗ್ಬಿಟ್ಟಿದೆ, ಸಂಪೂರ್ಣವಾಗಿ ಕೆರೆಯಂತಾಗಿ ಹೋಗ್ಬಿಟ್ಟಿದೆ. ಹೇಳಿ ನೀವೇ, DK Shivakumar ಹೇಳ್ತಾರಲ್ಲ ಹಂಗೆ, ಮೋದಿ ಮನೆ ಮುಂದೆ ಗುಂಡಿ ಇಲ್ವಾ ಅಂತ. ಎಲ್ಲಿ ಗುಂಡಿ ಇದೆ ಎಲ್ಲಿ ಗುಂಡಿ ಇಲ್ಲ ಅನ್ನೋದು ಮುಖ್ಯ ಅಲ್ಲ, ಬದಲಾಗಿ ಎಲ್ಲೆಲ್ಲೋ ರಸ್ತೆ ನೀವು ಗುಂಡಿ ಬಿದ್ರಲ್ಲಿ ಮುಚ್ತಾ ಇದ್ದೀರಲ್ವೇನ್ರಪ್ಪ. ಪ್ರಮುಖವಾದ ರಸ್ತೆ ಇಲ್ಲಿ ಗುಂಡಿ ಮುಚ್ಚಕ್ಕೆ ಏನ್ ಸಮಸ್ಯೆ ನಿಮಗೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಕಳೆದ ಬಾರಿ ಹಾಸನಾಂಬೋತ್ಸವ ಸಂದರ್ಭದಲ್ಲೂ ಕೂಡ ನಾನೇ ಪ್ರಶ್ನೆ ಮಾಡಿದ್ದೆ ಅವತ್ತಿದ್ದ ಉಸ್ತುವಾರಿ ಸಚಿವರನ್ನ. ಹಾಸನದ ರಸ್ತೆಗಳೆಲ್ಲನೂ ತ್ಯಾಪೆ ಹಾಕ್ತೀವಿ ಅಂದಾಗ, ಸಾರ್ ಬೇರೆ ಬೇರೆ ರಸ್ತೆ ತ್ಯಾಪೆ ಹಾಕೂರಂತೆ, ಮೊದಲನೇದಾಗಿ ಹೊಸ ಬಸ್ ನಿಲ್ದಾಣದ ಮುಂದೆ ರಸ್ತೆ ಇದೆಯಲ್ಲ, ಜನ ಇಳಿದ ತಕ್ಷಣ ಆ ಗುಂಡಿ ಒಳಗೆ ಬರ್ಬೇಕು ಸಾರ್, ಫಸ್ಟ್ ಆ ರಸ್ತೆ ಮಾಡಿ ಅಂದಾಗ, ಮಾಡ್ಬಿಡ್ತೀವಿ 2 ದಿವಸ ಮಳೆ ಅಂತ ಹೇಳಿದ್ರು. ಹೋದ್ಸಲಿ ಮಾಡ್ಲಿಲ್ಲ, ಈ ಬಾರಿ ಆದರೂ ಮಾಡ್ತಾರಾ ಅಂತ ಇವತ್ತಿನವರೆಗೂ ಕೂಡ ಕಾಯ್ದ್ವಿ ನಾವು. ಸುದ್ದಿ ಮಾಡದೆ ದೊಡ್ಡ ವಿಷಯ ಅಲ್ರಿ, ಸಮಸ್ಯೆಗೆ ಪರಿಹಾರ ಸಿಗ್ಬೇಕಷ್ಟೇ. ಕಾದ್ವಿ. ಬೇರೆ ಬೇರೆ ಕೆಲ ರಸ್ತೆಗಳನ್ನ ತ್ಯಾಪೆ ಹಾಕ್ತಿರೋದು ನೋಡಿ ಈ ರಸ್ತೆಯನ್ನು ಸರಿ ಮಾಡಬಹುದೆಂದು ಕಾದ್ವಿ. ಆದ್ರೆ ರಸ್ತೆಯನ್ನು ಸರಿ ಮಾಡಲಿಲ್ಲ, ಸರಿ ಮಾಡುವಂತೆಯೂ ಕಾಣಿಸ್ತಾ ಇಲ್ಲ. ಇನ್ನೇನು ಮೇಲ್ಸೇತುವೆ ರೆಡಿ ಆಗಿಬಿಡುತ್ತೆ ಅಂತ ಹೋದ್ಸಲಿ ಮಾಡ್ಲಿಲ್ಲ. ಬಟ್ ಮೇಲ್ಸೇತುವೆ ಒಂದು ಭಾಗ ಓಪನ್ ಆಯ್ತು, ಇನ್ನೊಂದು ಭಾಗ ಓಪನ್ ಆಗಲಿಲ್ಲ. ಈ ಬಾರಿಯೂ ಹಂಗೆ ಅಂದ್ಕೊಂಡು ಸುಮ್ಮನಾಗಿದ್ದಾರೋ ಏನೋ ನನಗೆ ಗೊತ್ತಿಲ್ಲ. ಮೇಲ್ಸೇತುವೆ ನೆಚ್ಕೊಂಡು ಕೂರ್ಬೇಡಿ. ಹಾಸನದ ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಪ್ರಕಾಶ್ ಅವರೇ, ಹಾಸನ ಜಿಲ್ಲಾಧಿಕಾರಿಗಳೇ, ನಗರಸಭೆ ನಗರ ಪ್ರಾಧಿಕಾರದವರೇ, ಯಾರು ಕೆಲಸ ಮಾಡ್ತಾ ಇದ್ದೀರೋ ಇದನ್ನ, ಹಾಸನದ ಫ್ಲೈಓವರ್ ಓಪನ್ ಆಗಿಬಿಡುತ್ತೆ ಅಂತ ಆಗ ಒಟ್ಟಿಗೆ ಮಾಡ್ಬಿಡೋಣ ಅಂತ ಸುಮ್ಮನೆ ಆಗ್ಬೇಡಿ. ಯಾವ ಕಾರಣಕ್ಕೂ ಇನ್ನೂ ಒಂದ್ ವರ್ಷ 2 ವರ್ಷ ಇಲ್ದಂಗೆ ಅದನ್ನೇನು ಓಪನ್ ಮಾಡೋದಿಲ್ಲ ಇವರು.
ದಯವಿಟ್ಟು ಹಾಸನಾಂಬ ಮಹೋತ್ಸವಕ್ಕೆ ಬಂದವರಿಗೆ ಹಾಸನಾಂಬೆ ದರ್ಶನ ಆಗ್ಲಿ, ನಿಮ್ಮ ರಸ್ತೆ ಗುಂಡಿಗಳ ನರಕ ದರ್ಶನ ಆಗುವ ಅವಶ್ಯಕತೆ ಇಲ್ಲ, ಆಗದ್ ಬೇಕಾಗಿಲ್ಲ ನಮಗೆ. ಆ ರಸ್ತೆಯನ್ನ ಆದ್ಯತೆ ಮೇರೆಗೆ ತೆಗೆದುಕೊಂಡು ಮೊದಲು ಆ ರಸ್ತೆಯನ್ನ ಒಂದಿಷ್ಟು ಗುಂಡಿ ಮುಕ್ತ ಮಾಡಿ. ಕನಿಷ್ಠ ಧೂಳು ಬಿದ್ದಿರುತ್ತೆ, ಬಿಸಿಲು ಬಂದ್ರೆ ಧೂಳು, ಮಳೆ ಬಂದ್ರೆ ಗುಂಡಿ, ಕೆರೆ ಹೆಂಗಾಗೋಗ್ಬಿಡುತ್ತೆ. ಚನ್ನಪಟ್ಟಣದ ಕೆರೆ ಮುಚ್ಚಿಬಿಟ್ವಿ ಅನ್ನೋ ಕಾರಣಕ್ಕೆ ಇದನ್ನೇನಾದ್ರು ಕೆರೆ ಮಾದರಿ ಮಾಡ್ಕೊಂಡು ಕೂತಿದ್ದೀರೋ ಏನೋ ನನಗೆ ಗೊತ್ತಿಲ್ಲ. ಯಾವ ಕಾರಣಕ್ಕೆ ಇದು ನಿರ್ಲಕ್ಷ್ಯಕ್ಕೊಳಗಾಗಿದೆ, ಅಥವಾ ನಿಮ್ಮವೆಲ್ಲ ಇನೋವಾ ಕಾರ್ಗಳು ಒಳ್ಳೆ ಸಸ್ಪೆನ್ಷನ್ ಇರುತ್ತೆ, ಆ ಗುಂಡಿಲ್ ಹೋಗ್ಬೇಕಾದ್ರೆ ನೀವೆಲ್ಲ ಕುಲ್ಕಿಲ್ವೋ ಅಳ್ಳಾಡಿಲ್ವೋ ನನಗೆ ಗೊತ್ತಿಲ್ಲ. ಬಡವರು, ಮಧ್ಯಮ ವರ್ಗದವರು, ಬೈಕಲ್ಲಿ ಓಡಾಡೋರು, ಆಟೋದಲ್ಲಿ ಓಡಾಡೋರು, ಇಂಥ ಸ್ಥಿತಿನೂ ಯೋಚನೆ ಮಾಡ್ರಿ. ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಲ್ಲರೂ ಅಷ್ಟೇ, ಇಂಥರ ಬಗ್ಗೆನೂ ಯೋಚನೆ ಮಾಡಿ, ಅದೊಂದು ರಸ್ತೆ ಸರಿ ಮಾಡಿ ಅಷ್ಟೆ.
ಸ್ವರೂಪ್ ಅವರು MLA ಸಾಹೇಬರು ಅವರು ಮುತುವರ್ಜಿ ತಗೋಬೇಕು ಇದ್ರ ಬಗ್ಗೆ. ಇದ್ರ ಬಗ್ಗೆ ಮುತುವರ್ಜಿ ತಗೊಂಡು ಹೇಳಿ ಕ್ರಮ ತಗೋಬೇಕು ಇದ್ರ ಬಗ್ಗೆ. ಗುಂಡಿ ಸಿಕ್ಕಾಪಟ್ಟೆ ಗುಂಡಿದೆ, ಬೈಕು ಕಾರಲ್ಲಿ ಬಸ್ಸಲ್ಲಿ ಓಡಾಡೋಕ್ಕಾಗಲ್ಲ. ಇದ್ರ ಬಗ್ಗೆ ಸ್ವಲ್ಪ ಕ್ರಮ ತಗೊಂಡು ಸ್ವರೂಪ್ ಸಾರು ಅವರು ಈಗ ಹಾಲಿ ಮೆಂಬರು ಅಲ್ಲ MLA ಸಾಹೇಬರು ಅದೊಂಚೂರು ಗಮನ ತಗೋಬೇಕದ.
ಅಲ್ಲಿ ಏನಾಗಿದೆ ಅಂದರೆ, ಬರೀ ಹಾಸನಾಂಬ ದೇವಸ್ಥಾನ ಟೆಂಪಲ್ಲು ಪೂಜೆ ಬಂದಾಗ ಮಾತ್ರ ರೋಡ್ ರಿಪೇರಿ ಅದು ಇದು ಅಂತ ಬರ್ತಾರೆ. ಬಾಕಿ ಟೈಮಲ್ಲಿ ಯಾವುದೇ ರೀತಿ ವರ್ಷ ಪೂರ್ತಿ ಯಾವುದೇ ರೀತಿ ರಿಪೇರಿ ಮಾಡಲ್ಲ, ಮೇಂಟೆನೆನ್ಸ್ ಮಾಡಲ್ಲ. ಈ ಸೈಡಲ್ಲೆಲ್ಲ ಹುಲ್ಲೆಲ್ಲ ಬೆಳೆದಿರುತ್ತೆ, ಏನು ಕೆಲಸ ಮಾಡಿಸಲ್ಲ. ಹಾಗಾಗಿ ಈಗ ಬಂದ್ರ ಅಂತ DC madam ಈಗ ಹೊಸ ಬಂದಿದ್ದಾರೆ, ತುಂಬ ಇಂಟ್ರೆಸ್ಟ್ ತೋರಿಸಿದ್ದಾರೆ. ನೋಡೋಣ ಏನು ಮಾಡ್ತಾರೆ ನೆಕ್ಸ್ಟ್ ಟೈಮ್.
ಜೊತೆಯಲ್ಲಿ ಮಾತಾಡೋದಿಷ್ಟೇ. ಈಗ ವರ್ಷ ವರ್ಷ ಹಾಸನಾಂಬ ಜಾತ್ರೆ ನಡೆಯುತ್ತೆ. ಈ ಹಾಸನಾಂಬ ಜಾತ್ರೆ ನಡೆಯೋದಕ್ಕೋಸ್ಕರ ಈಗೇನು ಮಾಡ್ತಾ ಇದ್ದಾರೆ, ಈ ರೋಡ್ ಅತಿ ಮಳೆಯಾದ ಮಲೆನಾಡಿನ ಅರೆ ಮಲೆನಾಡು ಇದು, ಹಾಗಾಗಿ ಗುಂಡಿಗಳು ಬಿದ್ದಿದ್ದಾವೆ ಮಳೆ ನೀರಿಗೆ. ಅದನ್ನು ಈಗೆಲ್ಲ ಜಲ್ಲಿ ಹಾಕಿ ಅದನ್ನು ಟಾರ್ ಹಾಕಿ ಅಂದು ಒಂದು ಕಡೆಯಿಂದ ಎಲ್ಲ ಗುಂಡಿ ಎಲ್ಲ ಮುಚ್ಕೊಂಡು.
ಅಲ್ಲಿ ಕೋರ್ಟ್ ಹತ್ರ ಫುಲ್ ಹಳ್ಳಗಳಾಗಿದೆ, ರೋಡೆಲ್ಲ ಪ್ರಾಬ್ಲಮ್ ಆಗಿದೆ, ಸಿಕ್ಕಾಪಟ್ಟೆ ಅಪಘಾತಗಳಾಗ್ತಾಯಿದೆ. ಈ ಥರ ಎಲ್ಲ ಆಗಬಾರ್ದು. ಇವರು ಕಾರ್ಪೊರೇಷನ್ ಅವರು ಎಲ್ಲೆಲ್ಲೋ ಏನೇನೋ ಮಾಡ್ತಾರೆ. ಇಂಥ ರೋಡ್ಗಳು ನೋಡಿ, ಹಾಸನಾಂಬ ದೇವಸ್ಥಾನ ಬೇರೆ ಇವಾಗ ಸ್ಟಾರ್ಟ್ ಆಗ್ತಾಯಿದೆ. ಈ ಥರ ಗಾಡಿಗಳೆಲ್ಲ ಫುಲ್ಲು ಇಂಜಿನೆಲ್ಲ ಟಚ್ ಆಗ್ತಾಯಿದೆ. ಈ ಥರ ಎಲ್ಲ ಆಗಬಾರ್ದು. ಒಂದು ಸ್ವಲ್ಪ ನೋಡಿ ಬೇಗ ಮಾಡಿಸ್ಕೊಡಿ ಅಷ್ಟೇ. ಧನ್ಯವಾದಗಳು.
ಹಾಸನಾಂಬ ಜಾತ್ರಾ ಮಹೋತ್ಸವಕ್ಕೆ ಈಗಾಗಲೇ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಿರುವಂಥದ್ದು. ಆದರೆ ಹಾಸನದ ಮೈಸೂರು ಭಾಗದಿಂದ ಬರುವಂತಹ ಭಕ್ತಾದಿಗಳಿಗೆ ಈ ರಸ್ತೆ ಸಮಸ್ಯೆ ಅನ್ನೋದು ಕೂಡ ಎದುರಾಗುವಂತಹ ಸಮಸ್ಯೆಗಳು ಕಾಣ್ತಾ ಇದೆ. ಈಗ ನಾವು ಹಾಸನದ ಏನು ಜಿಲ್ಲಾ ನ್ಯಾಯಾಲಯ ಇದೆ, ಜಿಲ್ಲಾ ನ್ಯಾಯಾಲಯದ ಮುಂದೆ ಇದ್ದೀವಿ. ಈಗ ಈ ರಸ್ತೆಗಳು ಎಷ್ಟು ಮಟ್ಟಿಗೆ ಗುಂಡಿ ಬಿದ್ದಿದೆ ಅಂತ ನೋಡೋದಾದ್ರೆ ಹತ್ತಿರದಿಂದ ನೇರವಾಗಿ ನಾನು ತೋರಿಸ್ತಾ ಹೋಗ್ತೀನಿ. ಇದು ಅತ್ಯಂತ ಆಳವಾಗಿ ರಸ್ತೆ ಗುಂಡಿ ಬಿದ್ದಿರುವಂಥದ್ದು. ಏನಿದೆ ಇದು ನನ್ನ ಕಾಲಿನ ಗಾತ್ರಕ್ಕೆ ಈ ರಸ್ತೆ ಬಿದ್ದಿರುವಂಥದ್ದು. ಈ ರಸ್ತೆಗೆ ಏನಾದರೂ ಯಾವುದಾದ್ರೂ ವೆಹಿಕಲ್ಗಳಾಗಿರ್ಬೋದು, ಬಸ್ಗಳಾಗಿರ್ಬೋದು, ಈ ರಸ್ತೆಯನ್ನು, ಈ ಒಂದು ಕೆರೆಯನ್ನೇನಾದ್ರೂ ಇಳಿದ್ರೆ ಅಪಘಾತ ಆಗುವಂಥದ್ದು ಖಚಿತ. ದಯವಿಟ್ಟು ಏನು ಜಿಲ್ಲಾಡಳಿತ ಇರುವಂಥದ್ದು, ಇದರ ಸಮುದ್ರ ನೀವು ಇದರ ಆಳವನ್ನು ನೀವು ನೋಡೋದಾದ್ರೆ ಇದಕ್ಕಿಂತ ಅಧಿಕವಾಗಿ ಆಳವಾಗಿ ಒಯ್ತಾರ ಅಂಥದ್ದು ಇದನ್ನು ನೋಡ್ಬೋದು. ಸೊ ಹೀಗಾಗಿ ಏನು ಹಾಸನ ಮಹಾನಗರ ಪಾಲಿಕೆ ಆಗಿರ್ಬೋದು ಅಥವಾ ಶಾಸಕರು ಈ ಕೂಡಲೇ ಇದನ್ನು ಬಗೆಹರಿಸಬೇಕು ಅಂತ ಮನವಿಯನ್ನು ಮಾಡ್ತಾ ಇದ್ದೀವಿ.